ನಮಸ್ಕಾರ. DEVAREGATHI ಪ್ರತಿ ಜೀವಾತ್ಮದಲ್ಲೂ ಪರಮಾತ್ಮ ಯೂಟ್ಯೂಬ್ ಚಾನಲಿನ ಎಲ್ಲ ವೀಕ್ಷಕ ವೃಂದದವರಿಗೂ ಕೂಡ ನಿಮ್ಮ ಡಾಕ್ಟರ್ ಶಿವರಾಮ್ ಭಟ್ ಮಾಡತಕ್ಕಂತಹ ನಮಸ್ಕಾರಗಳು. ಮಾರ್ಚ್ ತಿಂಗಳಿನ ತುಲಾ ರಾಶಿಯ ಭವಿಷ್ಯ ಹೀಗಿದೆ. 2025ರ ಆರಂಭದಿಂದ ಹಿಡಿದು ಮೇ 16ರವರೆಗೂ ಕೂಡ ಕೆಲಸ ಮತ್ತು ವ್ಯಾಪಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಸಿಕ್ಕಂತಹ ಅವಕಾಶದಲ್ಲಿ ಏರುಪೇರುಗಳನ್ನು ನೀವು ಈ ತಿಂಗಳಲ್ಲಿ ಕಂಡಿದ್ದೀರ. ಆದರೆ ವಿಶೇಷವಾಗಿ ಈ ತಿಂಗಳ 16ನೇ ತಾರೀಕಿನವರೆಗೂ ಕೂಡ ಅಷ್ಟಾಗಿ ಉತ್ತಮ ಸ್ಥಿತಿಗತಿಗಳು ಇಲ್ಲದೇ ಇದ್ದರೂ ಕೂಡ ಗುರುವಿನ ಪ್ರಭಾವದಿಂದಾಗಿ ನಿಮ್ಮ ಅದೃಷ್ಟಗಳು ಬದಲಾವಣೆ ಆಗತಕ್ಕಂಥ ಸಾಧ್ಯತೆ ಮತ್ತು ಅದೃಷ್ಟದಿಂದ ಸಂಪೂರ್ಣವಾಗಿ ನಿಮಗೆ ಗ್ರಹಗಳ ಬೆಂಬಲಗಳು ನಿಮ್ಮ ಕೆಲಸ ಕಾರ್ಯಕ್ಕೆ ಕಂಡು ಬರುತ್ತದೆ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ 30ರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನು ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ 48 ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ devaregati.com website ಅನ್ನು ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ಅದರಿಂದ ನಿಮಗೆ ಯಶಸ್ಸು ಕಡಾಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತದೆ. ಇದರಿಂದ ನೀವು ಮಾಡತಕ್ಕಂತಹ ಕೆಲಸದಲ್ಲಿ ಉನ್ನತವಾದಂತಹ ಪದವಿಗಳು, ಸ್ಥಾನಮಾನಗಳು ಪ್ರಾಪ್ತಿಯಾಗತಕ್ಕಂಥದ್ದು. ಹಾಗೇನೆ ಬೇರೆ ಬೇರೆ ಕಂಪನಿಗಳಿಂದ ನಿಮಗೆ ನಮ್ಮ ಕಂಪನಿಗೆ ನೀವು ಬನ್ನಿ, ನಿಮಗೆ ಇನ್ನೂ ಹೆಚ್ಚು ರೀತಿಯಾದಂತಹ ಸ್ಯಾಲ್ರಿಯನ್ನ ಕೊಡ್ತೇವೆ ಅನ್ನತಕ್ಕಂತಹ ಮಾತುಗಳಾಗಿರಬಹುದು, ಅಥವಾ ಬೇರೆ ದೇಶದಲ್ಲಿ ನಿಮಗೆ ಉನ್ನತವಾದಂತಹ ಕೆಲಸ ಪ್ರಾಪ್ತಿಯಾಗತಕ್ಕಂತಹ ಸಾಧ್ಯತೆಗಳು ತುಂಬಾ ಕಂಡು ಬರುತ್ತದೆ. ಹಾಗಾಗಿ ಅವಕಾಶವನ್ನ ನೀವು ಸದುಪಯೋಗ ಮಾಡಿಕೊಂಡ್ರೆ ಈ ತಿಂಗಳಲ್ಲಿ ನಿಮಗೆ ವ್ಯಾಪಾರ ವ್ಯವಹಾರದವರಿಗೆ ಒಳ್ಳೆ ರೀತಿಯಾದಂತಹ ಲಾಭಗಳು ಪ್ರಾಪ್ತಿಯಾಗತ್ತೆ. ಇನ್ನು ಶನಿಯ ಕಾಟದಿಂದಾಗಿ ಸ್ವಲ್ಪ ಮಟ್ಟಿಗೆ ಶತ್ರುಗಳ ಕಾಟದಿಂದ ನೀವು ಮುಕ್ತಿ ಆಗ್ತೀರ. ಶನಿಯ ಪ್ರಭಾವ ನಿಮ್ಮ ಜಾತಕಕ್ಕೆ ಇರೋದ್ರಿಂದ ಇರತಕ್ಕಂಥ ಹಿತಶತ್ರುಗಳು, ಹಿತಬಾಧೆಗಳು ಯಾವುದೇ ಇದ್ದರೂ ಕೂಡ ಅದು ಪರಿಹಾರವಾಗತಕ್ಕಂಥ ಸಾಧ್ಯತೆಗಳು ತುಂಬಾ ಕಂಡು ಬರ್ತದೆ. ಇನ್ನು ವಿದ್ಯಾರ್ಥಿಗಳಿಗೆ ವಿಷಯದಲ್ಲಿ ನೋಡಬೇಕು ಅಂತ ಹೇಳಾದ್ರೆ ಪರೀಕ್ಷಾ ಸಂದರ್ಭವಾಗಿದ್ದರಿಂದ ಹೆಚ್ಚಿನ ಪ್ರಯತ್ನ, ಪ್ರಾತಃ ಕಾಲ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಎದ್ದು ನೀವು ಅಭ್ಯಾಸವನ್ನ ಮಾಡುವುದರಿಂದ ಉನ್ನತವಾದಂತಹ ಶ್ರೇಣಿಯಲ್ಲಿ ನೀವು ಪಾಸಾಗತಕ್ಕಂತಹ ಎಲ್ಲ ಅವಕಾಶಗಳು ಇರ್ತದೆ. ಹಾಗಾಗಿ ಒಳ್ಳೆಯ ಪ್ರಯತ್ನ ವಿದ್ಯಾರ್ಥಿಗಳಿಗೆ ಅತ್ಯವಶ್ಯಕವಾಗಿ ಬೇಕು. ಇನ್ನು ಇನ್ನೇತರವಾದಂತಹ ಚಟುವಟಿಕೆ ಯಾವುದೇ ರೀತಿಯಾದಂತಹ ಸಂಗೀತ ಕ್ಷೇತ್ರಕ್ಕಾಗಿರ್ಬೋದು, ಭರತನಾಟ್ಯ ಈ ವಿಭಾಗದಲ್ಲಿ ನೀವು ಈ ಸದ್ಯದ ಮಟ್ಟಿಗೆ ಅದರ ಬಗ್ಗೆ ಗಮನವನ್ನು ಹರಿಸುವುದು ಬೇಡ. ಕೇವಲ ವಿದ್ಯಾಭ್ಯಾಸಕ್ಕೆ ಮಾತ್ರ ನಿಮ್ಮ ಚಿತ್ತ ವಹಿಸುವತಕ್ಕಂಥದ್ದು ಒಳ್ಳೆಯದು. ಇನ್ನು ಕುಟುಂಬದ ವಿಷಯಕ್ಕೆ ನೋಡಬೇಕು ಅಂತ ಹೇಳಾದ್ರೆ, ಎಷ್ಟೋ ದಿವಸಗಳಿಂದ ದೂರವಾಗಿರತಕ್ಕಂತಹ ನಿಮ್ಮ ಬಂಧು ಮಿತ್ರರು ಆಟೋಮೆಟಿಕ್ ಆಗಿ ಬಂದು ನಿಮ್ಮ ಫ್ಯಾಮಿಲಿಯನ್ನ ಸೇರಿಕೊಂಡು ಅಲ್ಲಿ ಸೌಹಾರ್ದತೆಯಿಂದ ಸಂತೋಷದಿಂದ ಜೀವನವನ್ನ ನಡೆಸ್ತಕ್ಕಂತಹ ಯೋಗ ಭಾಗ್ಯಗಳು ಬರತಕ್ಕಂತಹ ಸಾಧ್ಯತೆಗಳು ತುಂಬಾ ಕಂಡು ಬರ್ತದೆ. ಹಾಗೇನೆ ಆರೋಗ್ಯದಲ್ಲಿ ನೋಡಬೇಕು ಅಂತ ಹೇಳಾದ್ರೆ ಕುತ್ತಿಗೆಯ ಸಂಬಂಧಪಟ್ಟವಾದಂತಹ ನೋವುಗಳು ಬರತಕ್ಕಂಥದ್ದಾಗಿರಬಹುದು, ಬೆನ್ನಿನ ಹುರಿ ನೋವುಗಳು ಇವೆಲ್ಲ ಬರತಕ್ಕಂತಹ ಸಾಧ್ಯತೆಗಳಿರೋದ್ರಿಂದ ಮೃತ್ಯುಂಜಯನ ಆರಾಧನೆಯನ್ನ ನೀವು ಮಾಡೋದು ತುಂಬಾ ಒಳ್ಳೆಯದು. ಹಾಗೇನೆ ಇದೇ ಬರತಕ್ಕಂತಹ ಏಪ್ರಿಲ್ 30ನೇ ತಾರೀಕು ಅಕ್ಷಯ ತದಿಗೆಯ ಪ್ರಯುಕ್ತ ವಿಶೇಷವಾಗಿ ಈ ಯೂಟ್ಯೂಬ್ ಚಾನಲಿನಿಂದ ವಿಶೇಷವಾದಂತಹ ಮಹಾಲಕ್ಷ್ಮಿ ಯಾಗವನ್ನ ಹಮ್ಮಿಕೊಂಡಿದ್ದೇವೆ. ಈ ಲಕ್ಷ್ಮೀ ಯಾಗದಲ್ಲಿ ನೀವು ಪಾಲ್ಗೊಂಡು ಆ ಪೂಜೆಯ ಸಂಪೂರ್ಣ ಫಲವನ್ನ ನೀವು ಪಡೆದುಕೊಳ್ಬೇಕು. ಅದಕ್ಕೆ ಏನೆಲ್ಲ ಪ್ರೊಸೀಜರ್ಗಳಿರ್ತದೆಯೋ ಅದು ಈ ಕೆಳಕಂಡಂತಹ ಯೂಟ್ಯೂಬ್ ಚಾನಲಿನ ವೆಬ್ಸೈಟ್ನಲ್ಲಿ ಎಲ್ಲದೂ ಇರ್ತದೆ. ಅದರಲ್ಲಿ ನೀವು ನೋಡ್ಕೊಳ್ಬಹುದು. ಅದರಲ್ಲಿ ನೀವು ಎಲ್ಲರೂ ಕೂಡ ಹೆಚ್ಚು ಹೆಚ್ಚಿನ ಸದಸ್ಯರುಗಳು ಅದಕ್ಕೆ ನೋಂದಣಿಯನ್ನ ಮಾಡ್ಕೊಳ್ತಕ್ಕಂಥದ್ದು ತುಂಬಾ ಒಳ್ಳೆಯದು. ಹಾಗಾಗಿ ಈ ತಿಂಗಳಿನ ತುಲಾ ರಾಶಿಯವರಿಗೆ ಭಗವಂತ ಒಳ್ಳೆಯದನ್ನ ಮಾಡಲಿ. ನಮಸ್ಕಾರ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ 30ರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನು ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ 48 ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ devaregathi.com website ಅನ್ನು ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.